ಕರೆ ಕೊಡುತ್ತೆ. ಹಿಂದೂಗಳನ್ನ ಬಹಳ ಲೈಟ್ ಆಗಿ ತಗೋಬೇಡಿ. ಅರವತ್ತು ವರ್ಷ ನಿಮ್ ಸರ್ವಿಸ್ ಆದ್ಮೇಲೆ ನಿಮ್ ಕಾನೂನೇ ಜನಸಾಮಾನ್ಯರು ರಕ್ಷಣೆ ಕೊಡ್ತಾ ಇಲ್ಲ. ನಿಮ್ ಸರ್ವಿಸ್ ಆದ್ಮೇಲೆ ರಕ್ಷಣೆ ಕೊಡಕ್ ಯಾರ್ ಬೇಕು? ಯಾರ್ ಬೇಕು? ನಿಮ್ ಮಕ್ಕಳಿಗೆ ರಕ್ಷಣೆ ಕೊಡಕ್ ಯಾರ್ ಬೇಕು? ಯಾರ್ ಬೇಕು? ನಿಮ್ಮ ಕಾನೂನಿನ ಮೇಲೆ ಈ ಸಮಾಜಕ್ಕೆ ನಂಬಿಕೆ ಇಲ್ಲ, ಹಿಂದೂ ಸಂಘಟನೆಗಳ ಮೇಲೆ ನಂಬಿಕೆ ಇದೆ. ಹಂಗಾಗಿ ಬಹಳ ಹಗುರವಾಗಿ ತಗೊಂಡು ನಮ್ಮನ್ನ ಏನೋ ಮಾಡಕ್ ಕೆಲಸ ಇಲ್ಲದೆ ಇಲ್ಲಿ ಬಂದಿದ್ದಾರೆ ಅಂತ ಏನಾದ್ರು ಪರಿಗಣನೆ ಮಾಡಿದ್ರೆ ಅದರ ಪರಿಣಾಮವನ್ನ ಬರೋ ದಿನಗಳಲ್ಲಿ ಸರ್ಕಾರ ಇದೇ ಇರೋದಿಲ್ಲ. ಇನ್ನು ಆರು ತಿಂಗಳು ಎಂಟು ತಿಂಗಳು ಗೊತ್ತಿಲ್ಲ, ಸರ್ಕಾರ ಬದಲಾಗುತ್ತೆ, ಅಧಿಕಾರ ಎಲ್ಲರಿಗೂ ಸಿಗುತ್ತೆ. ಯಾರನ್ನು ಆ, ಇದು ಅಧಿಕಾರಿಗಳಿಗೆ ನಮ್ಮ ವಿನಯಪೂರ್ವಕ ಮನವಿ. ಅಧಿಕಾರ ಯಾರ ಆಸ್ತಿನೂ ಅಲ್ಲ, ಯಾರ ಸೊತ್ತು ಅಲ್ಲ. ದಯಮಾಡಿ ಅರ್ಧ ಗಂಟೆ ಬಿಸಿಲಲ್ಲಿ ನಿಲ್ಸಿದಿರಿ, ನೀವೆಲ್ಲ ಎ ಸಿ ಚೇಂಬರ್ ಅಲ್ಲಿ ಕೂತಿದ್ದೀರಿ. ಯಾವುದು ಈ ದೇಶದ ಭವಿಷ್ಯ ನಿರ್ಮಾಣ ಮಾಡ್ಬೇಕು, ಅವ್ರು ಬೀದಿಲಿ ನಿಲ್ಬೇಕು. ನೀವು ಎ ಸಿ ಚೇಂಬರ್ ಅಲ್ಲಿ ಕೂತು ಯಾರೋ ಯಾವಣ್ಣ ಕೊಂದ್ರೆ, ನಮ್ ತಂಗಿನ ಸೋದರಿನ ಕೊಂದ್ರೆ ಅಫೇರ್ ಇತ್ತಂತೆ ಅಫೇರು. ನಿಮ್ ಮಕ್ಳಿಗೆ ಅಫೇರ್ ಇರ್ಲಿಲ್ವಾ? ಗಂಡು ಹೆಣ್ಣಾಗ್ಲಿಲ್ವಾ?
ಆಗ್ಲಿಲ್ವಾ? ಅವತ್ತು ಬುದ್ಧಿ ಇರ್ಲಿಲ್ವಾ? ಇರ್ಬೇಕಿತ್ತಲ್ವಾ ತಲೆಯಲ್ಲಿ ಬುದ್ಧಿ? ಒಂದು ಸಂಸ್ಕಾರಯುತ ಕುಟುಂಬದ ಹೆಣ್ಣು ಮಗಳನ್ನ ಟಿವಿ ಮುಂದೆ ಬಂದು ಅವ್ರಿಗೆ ಅಫೇರ್ ಇತ್ತು ಅದಕ್ಕೆ ಕೊಂದ್ರು ಅಂತ ನಿಮ್ಮ ಆಡಳಿತ ಹೇಳುತ್ತೆ ಅಂದ್ರೆ ಇದಕ್ಕಿನ್ನ ನಾಚಿಕೆ ಕೆಟ್ಟ ಲಜ್ಜೆ ಕೆಟ್ಟ ಸರ್ಕಾರ ಬಹುಶಃ ಈ ರಾಜ್ಯದಲ್ಲಿ ಇನ್ನೊಂದಿರ್ಲಿಲ್ಲ.
ತಾಲಿಬಾನ್ ಸರ್ಕಾರಕ್ಕೆ ಹೇಳಿಧಿಕ್ಕಾರ.
ಹಂಗಾಗಿ ಯಾವುದೇ ಕುಟುಂಬನ, ಅದು ಬಡವರು ಶ್ರೀಮಂತರು, ಹಗುರವಾಗಿ ತಗೋಬೇಡಿ. ದಯಮಾಡಿ ಎಲ್ರಿಗೂ ಗೌರವ ಕೊಟ್ಟು ನಡ್ಸ್ಕೊಳ್ಳಿ. ನಿಮ್ಮ ಮೇಲೆ ನಮ್ಗೆ ಯಾವಾಗ್ಲೂ ನೀವು ಗೌರವ ನಡ್ಕೊಂಡಾಗ ನಮಗೂ ಗೌರವ ಇರುತ್ತೆ. ಈ ದಶೆಯಲ್ಲಿ ಇದೆಲ್ಲ ಯೋಚನೆ ಮಾಡ್ತಾ ಎಲ್ಲ ಸಜ್ಜನರ ವಿದ್ಯಾರ್ಥಿ ಶಕ್ತಿ ಬಂದಿದೆ, ತಾಯಂದ್ರು ಬಂದಿದ್ದಾರೆ. ನಾವೇನು ಒಂದು ಮೆಮೊರಂಡಮ್ ಅನ್ನ ರೆಡಿ ಮಾಡ್ತೀವಿ. ನಮ್ಮ ಸ್ನೇಹಿತೆ ತಂಗಿ ಓದ್ತಾಳೆ, ಓದಾದ್ಮೇಲೆ ಎಲ್ಲರೂ ಸೇರಿ ಮೆಮೊರಂಡಮ್ ಕೊಟ್ಟು ಹೊರಡೋಣ.
ಓಕೆ. ಇವತ್ತು ಏನು ಹುಬ್ಬಳ್ಳಿಯಲ್ಲಿ ಕೊಲೆಯಾದಂಥ ನೇಹಾ ಪ್ರಕರಣದ ವಿಷಯವಾಗಿ ಮಂಡ್ಯ ಜಿಲ್ಲೆಯ ಎಲ್ಲ ಹಿಂದೂಪರ ಸಂಘಟನೆಗಳು ಮತ್ತು ವಿದ್ಯಾರ್ಥಿಗಳು ಸಂಜಯ್ ಸರ್ಕಲ್ಲಿಂದ ಹಿಡಿದು ಪಾದಯಾತ್ರೆ ಮೂಲಕ ಡಿ ಸಿ ಕಚೇರಿವರೆಗೆ ಬಂದು ಪ್ರತಿಯೊಬ್ಬರು ಕೂಡ ಪ್ರತಿಭಟನೆಯನ್ನು ಮಾಡಿದ್ದಾರೆ. ತಮಗೆಲ್ಲ ಗೊತ್ತು, ಇತ್ತೀಚಿನ ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಆಗುತ್ತಿರುವಂಥ ಕೆಲವು ಬೆಳವಣಿಗೆಗಳು ನಿಜಕ್ಕೂ ಕೂಡ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಜನರಿಗೂ ಕೂಡ ಒಂದು ಭಯದ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಒಬ್ಬ ನಮ್ಮ ಮನೆಯ ಮಗಳನ್ನ ಕಾಲೇಜಿಗೆ ಕಳಿಸಿದಾಗ ಈ ರೀತಿ ಬರ್ಬರವಾಗಿ ಈ ವಿಕೃತ ಜಿಹಾದಿ ಮನಸ್ಸಿರೋಂಥವ್ರು ಆ ರೀತಿ ಕೂಚ್ ಚುಚ್ಚಿ ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಮನೆ ಹೆಣ್ಮಕ್ಳನ್ನ ಯಾವ ರೀತಿ ಕಳಿಸೋದು? ಈ ಕರ್ನಾಟಕದಲ್ಲಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಬರೀ ತುಷ್ಟೀಕರಣದ ರಾಜಕಾರಣವನ್ನು ಮಾಡ್ಕೊಂಡು ಮಾಡ್ಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬ ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸವನ್ನು ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನೀವು ಇತ್ತೀಚಿನ ಒಂದು ವಾರದ ಘಟನೆಗಳನ್ನ ತಾವು ನೋಡ್ಬೋದು. ಜೈ ಶ್ರೀರಾಮ್ ಅಂತ ಘೋಷಣೆ ಮಾಡಿದ್ರೆ ಜೈ ಶ್ರೀರಾಮ್ ಅಂತ ಘೋಷಣೆ ಮಾಡಬೇಡಿ, ಬರೀ ಅಲ್ಲಾಹು ಅಕ್ಬರ್ ಅಂತ ಹೇಳ್ಬೇಕು ಅಂತೇಳಿ ಬೆಂಗಳೂರಲ್ಲಿ ಮಾಡಿರೋಂಥ ಹಲ್ಲೆ ಕೇಸ್ ಆಗ್ಬೋದು, ಅಥವಾ ಮೈಸೂರಲ್ಲಿ ಮೋದಿಯವ್ರ ಬಗ್ಗೆ ಮಾತನಾಡ್ದಂಥ ಅಥವಾ ಹಾಡನ್ನು ಆಡ್ದಂಥ ಒಬ್ಬ ಯುವಕನ ಮೇಲೆ ಹಲ್ಲೆ ಮಾಡಿರೋಂಥದ್ದಾಗ್ಬೋದು. ನಿನ್ನೆ ಒಬ್ಬ ಯಾರೋ ಪ್ರೊಫೆಸರ್ ಮಹೇಶ್ ಚಂದ್ರಗುರು ಅಂತ ಮೈಸೂರಿಂದ ಬಂದು ಇಲ್ಲಿ ಮೋದಿಯವ್ರಿಗೆ ಜೈಕಾರ ಹಾಕಿದ್ರೆ ಅವ್ರ ಅಪ್ಪನ ಗುಡ್ತಾರಲ್ಲ ಅಂತ ಹೇಳೋಂಥ ವಿಷಯ ಆಗ್ಬೋದು. ರಾಮೇಶ್ವರಂ ಕೆಫೆನಲ್ಲಿ ಬಾಂಬ್ ಹಾಕಿದ್ರೆ ಅವ್ರೇನೋ ಬಿಸ್ನೆಸ್ ರೈವಲ್ಸ್ಗೆ ಹಾಕಿದ್ದಾರೆ ಅಂತ ಇನ್ನೂ ತನಿಖೆ ಸ್ಟಾರ್ಟ್ ಆಗದೆ ಇದ್ರೂ ಕೂಡ ಆ ಒಬ್ಬ ಅಸಮರ್ಥ ಗೃಹ ಸಚಿವ ಇನ್ನೂ ತನಿಖೆ ಆಗದಂತೆ ಮುಂಚೆನೇ ಇವರೇ ಸರ್ಟಿಫಿಕೇಟ್ ಕೊಡೋಂಥದ್ದು, ಇಲ್ಲೂ ಕೂಡ ಅವರೇನೋ ಪರ್ಸ್ನಲ್ಲಾಗಿ ಅವರ ಇದ್ರ ಮೇಲೆ ಆಗ್ತಾ ಇದೆ ಅಂತೇಳಿ ಹೇಳಿಕೆ ಕೊಡೋಂಥದ್ದು ನಿಜಕ್ಕೂ ಕೂಡ ಅವಮಾನೀಯ. ಒಂದು ಈ ರೀತಿಯ ನಡವಳಿಕೆ ಇದೆಯಲ್ಲ, ನಾಳೆ ಅವರ ಮನೆಯ ಮಕ್ಕಳಿಗೂ ಆಗಂಥ ಪರಿಸ್ಥಿತಿ ಬರುತ್ತೆ. ಇವತ್ತು ಇಡೀ ಹಿಂದೂ ಸಮಾಜ ಜಾಗೃತ ಆಗಿದೆ. ಇವತ್ತು ನಾವು ಉಗ್ರವಾದ ಪ್ರತಿಭಟನೆಯನ್ನು ಹಿಂದೂಪರ ಸಂಘಟನೆಗಳೆಲ್ಲ ಸೇರಿ ಮಾಡಿದ್ದೀವಿ. ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ಜನಕ್ಕೂ ಹೆಚ್ಚು ಜನ ನಾವು ಮಂಡ್ಯ ಸಂಜಯ್ ಸರ್ಕಲಿಂದ ಇಲ್ಲಿವರೆಗೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಪಕ್ಷದ ವತಿಯಿಂದ ಬೃಹತ್ ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಅವತ್ತು ಏನಾದರೂ ಅಷ್ಟರೊಳಗಡೆ ಅವನ್ನ ಸರಿಯಾದ ಶಿಕ್ಷೆಯನ್ನು ಕೊಡಲಿಲ್ಲ ಅಂದರೆ ಯಾರು ಆರೋಪಿ ಇದ್ದಾನೆ ಅವ್ರಿಗೆ ನಾವು ಮುಂದಿನ ದಿವಸಗಳಲ್ಲಿ ಇನ್ನೂ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೇವೆ.